ಓಹೋ, ಲಕ್ಷ್ಮಣ್ ಹಿರೇ ಮಗ ಉಂಡಾಡಿ ಗುಂಡ ಬಸೈಗ ಕನ್ನೆ ನೋಡಕ್ ಹೋಗ್ಯಾರ.
ಲೇ ಲೇ, ನಿನ್ನ ಅವನ ಆ ಬೋಸಡಿ ಮಗನ ಕನ್ನೆ ನೋಡಾಕ ಯಾಕೆ ಕಳ್ಸಿದಿಲೇ?
ಮತ್ತೇನ್ ಮಾಡ್ಲಿರಿ, ಅತ್ತಿಯರ್ ಕೂಟ ಹೋಗೋರು ಯಾರು ಇದ್ದಿದ್ದಿಲ್ಲ. ಅಯ್ಯೋ ಲಕ್ಷ್ಮಕ್ಕ, ನಾ ಇದ್ನೆಲ್ಲ ಯವ್ವ ಖಾಲಿ. ನಾಗಮ್ಮನ್ ಕೂಟ ಹೋಗಿ ಕನ್ನೆ ನೋಡಿ ಬಾ ಅಂದ್ರ ನಾ ಏನು ಒಲ್ಲೆ ಅಂತಿದ್ನೇನ? ಅಲ್ಲ ಪರವ, ನೀ ಖಾಲಿ ಅದಿ ಅಂತ ಹೇಳಿ ನನಗೇನ ಕನಸು ಬಿದ್ದಿದ್ದಿಲ್ಲ. ಅಷ್ಟಕ್ಕೂ ನೀ ಯಾವಾಗ ಮನ್ಯಾಗಿರ್ಬೇಕ ಯವ್ವ? ಇವ್ರ ಮನೆಯಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ಅಚ್ಚಕನೇರ್ ಮನೆಗೆ ಅಡ್ಡಾಡ್ಕೊಂತಿರಕಿ ನಿನ್ನೆಲ್ಲೇ ನೆತ್ತಿಗೆ ಹಿಡ್ಕೊಲಿ.
ಒಂದ್ ಮಾತು ಕೇಳಾಕ ನಿನಗೇನ್ ತಾಳಿಗಿತ್ತ? ಅವ್ರ ಮನ್ಯಾಗಿದ್ರ ಬರ್ತಿದ್ರ, ಇಲ್ಲಂದ್ರ ಬಿಡ್ತಿದ್ರ.
ಯಾರಿಗ್ ಗೊತ್ತವ, ಮಗನ್ ಕಳ್ಸಾಕ ಎಲ್ಲೇ ಸುಳ್ಳು ಪಳ್ಳು ಹೇಳಾಕತ್ತೀಯ ಏನ? ಆತ್ ತಗೋರ್ವ ಲಕ್ಷ್ಮಕ್ಕ, ನಾ ಇನ್ನ ಹೊಕ್ಕನಿ. ಹೋಗ ಯವ್ವ, ಮೊದ್ಲ ಹಾಳಾಗಿ ಹೋಗು.
ಅತ್ತಿ ಸೊಸಿಗೆ ಇಬ್ಬರಿಗೆ ತಾಕೀತ್ ಮಾಡಿದ್ನ್ಯೋ ಏನಿಲ್ಲೋ, ಅವನ್ನ ಕನ್ನೆ ನೋಡಾಕ ಕಳಿಸ್ಬೇಡ ಅಂತ. ಇಷ್ಟಾದ್ರೂ ಅವನ್ನ ಬೇಕಂತ ಕಳ್ಸಿ ಅಂತ ನನಗನ್ಸಾಕುಂತತಿ.
ಯವ್ವ, ನನ್ನ ಗಂಡ ಒಂದಕ್ಕ ಬೆನ್ನ ಹತ್ತಿದ್ನು ಅಂದ್ರ ಬೇತಾಳ ಇದ್ದಂಗ. ಯವ್ವ, ಅಯ್ಯಯ್ಯೋ ಯಪ್ಪ, ಹೊಟ್ಟಿ ಜಗ್ಗ ತ್ರಾಸ ಆತತೆ ಯವ್ವ. ಅಯ್ಯಯ್ಯೋ, ಎಂತ ಪರಿ ನುಸಾತತೆ ಯವ್ವ ಹೊಟ್ಟಿ, ಸಮಾಧಾನ ಆಗುವಲ್ದ.
ಈ ಹಡ್ಬಿಟ್ಟಿ ಮಗಳದು ಹೊಟ್ನೋವು ಈ ಚಿತ್ರ ಐತಿ. ಈಕಿಗೆ ನಾ ಬೈಯಾಕತ್ನಿ ಅಂದ್ರ ಒಳೆ ಜೋರಕತಿ.
ಒಳಗ ಮನಸ್ನ್ಯಾಗ ನನಗ ಬೈಯಾ ಕುಂತಾನ. ಅಷ್ಟು ತಿಳಿಯಂಗಿಲ್ಲನ? ಮಾಡ್ತೇನೆ ತಡಿ ಅವಂಗ. ಅಯ್ಯಯ್ಯೋ ಯವ್ವ, ಸತ್ನಿ ಯವ್ವ, ನಾನು ಸತ್ನಿ.
ತಡಿ, ಈಕಿಗೆ ಸುಳ್ಳು ಹೊಟ್ಟಿ ನೋವು ಬಂದೈತೋ ಕರೆ ಕರೆನ ಹೊಟ್ಟಿ ನೋವು ಬಂದೈತೋ ಈಗ ಗೊತ್ತಾಕತಿ. ಈಕೇನಾರ ಸುಳ್ಳ ನಾಟಕ ಮಾಡಾಕತ್ತಿದ್ಲಂದ್ರ ಇವತ್ತ ಈಕಿನ ಕೈಕಾಲ್ ಮುರಿಯಂಗ ಹೊಡಿತೀನಿ.
ಅಬ್ಬ, ಹೋದಾತಾಗ ಹೊರಗ ಹೊಟ್ಟೆರ ಜಗ್ಗ ಹಸ್ತತಿ. ಅವ್ ಬರದ್ರಾಗ ಎರಡ್ ರೊಟ್ಟಿ ತಿಂದು ಬಿಡ್ತಾನಿ. ಬಂದಂದ್ರ ಅದು ಇದು ಹಾಳ್ ಪುರಾಣನ ಹಸ್ತಾನ ಬರೇ. ಅಯ್ಯಯ್ಯಪ್ಪ, ನಮ್ಮ ಒಂದು ಕಿವಿ ಗೋಡಿ ಆಗ್ಯಾವ.
ಹೌದಾ ನನ್ನ ಮಗಳ, ನಿಮ್ಮ ಅವ್ವನ್ ಕಿವಿ ಗ್ವಾಡಿಗ್ಯಾವು, ನನ್ನ ಕಣ್ಣು ಎರಡು ಬಾದಾಗ್ಯಾವು. ಮಾವಾರ, ಯವ್ವ ಮಗಳ, ಒಟ್ಟ ಮಾತಾಡಕ್ ಹೋಗ್ಬೇಡ.
ಆತ್ ತಗೋ. ಅಯ್ಯಯ್ಯಪ್ಪ, ಒಂದೀಟು ಮಾತಾಡಂಗಿಲ್ಲ.
ಅವ್ರು ಏನಾರ ಕೇಳಿದ್ರು ಬರೇ ನಗ್ಬೇಕ.
ಏಯ್, ಇಬ್ರು ಕೂಡ ಬಾಯಿ ಮುಚ್ಚ್ರಿ. ಎಷ್ಟು ಅಂತ ನಂದ ಚಾಡ ಮಾತಾಡ್ತಿರ್ತೀರಿ? ನನ್ನ ಕಿವಿ ಒಂದಿಟ್ಟು ಮಂದದಾವ ಅಂತ ಹೇಳಿ ಕೇಳಂಗಿಲ್ಲ ಅಂತ ಮಾಡಿರೇ.
ನನಗ ಎಲ್ಲ ಕೇಳ್ತಾವ.
ಯವ್ವ ಮಗಳ, ಈಕಿ ಕಿವುಡಿ ಕುಟ್ಟಾಗ ಏನ್ ಗುದ್ದಾಡದು? ನೀನ ಕುರ್ಚಿ ಮ್ಯಾಗ ಹತ್ತಿ ಸುಮಾನ ಕುಂದ್ರ. ಮಗಳಿಗೆ ಗಂಡ ಆಗವನ್ ಕುಟಾಗ ಹೆಂಗ್ ಮಾತಾಡ್ಬೇಕು ಅಂತ ಹೇಳಿ ಕೊಡಾಕುಂತಾನ. ಚಲೋ ಆತ, ನಾನು ಕೂಡ ಚಂದಾಗೆ ಮಾತಾಡಿದ್ರ ನನ್ನ ಕೈಯಾಗ ಉಳ್ಗಾಲ, ಇಲ್ಲ ಅಂದ್ರ ಒಂದ್ ಹೊಡೆತ ಎರಡ್ ತುಂಡ. ಮಾವರ ಅಳಿ ಅಂದ್ರ ಬರ್ರಿ ತಗ ಕುಂದ್ರ ಬರ್ರಿ. ಆಯ್ತ್ರಿ.
ಯವ್ವ ಮಗಳ, ಅಳಿಯಂದ್ರು ಬಂದ್ರು.
ಒಗ್ಗ ಅವನವನ ಚಲಿ ಹೋತೋ ಯಪ್ಪ ಹೋತ. ಈ ಅಳಿಯ ಮನಿ ತೊಳಿಯ ಹೊರಗ ಕಟ್ಟಿ ಮ್ಯಾಗ ಕೆಡವಿದ್ನು, ಇಲ್ಲಿ ಬಂದು ತೆಲಿಗೆ ಡಗ್ ಅಂತ ಹಾಯ್ದ್ನು. ಗೊನ ಒಡಮುಟ್ಟು ಅಳಿಯ ಅದ ನೀವ.
ಬಸಯ್ಯ, ಕೊಟ್ಟಿ ಹತ್ತಿ ಯಪ್ಪ ದಮ್ಮ ಹತ್ತಿತ್ ನನಗ. ಅದಕ್ಕ ಬಾಗಲ್ದಾಗ ಕೊಟ್ಟು ಕುಂತು ದಮ್ಮ ಆರಿಸ್ಕೊಂಡು ಒಳಗ್ ಬನ್ನಿ.
ತಲಿ ನೋಡಿದ್ರ ರುಮ್ಮನ್ನ ಕುಂತತಿ. ಎಲ್ಲಾರ್ ಮುಂದು ತಲಿ ಏನ್ರ ತಿಕ್ಕೊಂಡೆ ಅಂದ್ರ ಅಳಿಯ ಗಟ್ಟಿ ಮುಟ್ಟಿ ಇಲ್ ಬಿಡಿವ, ಬಾರಿ ಅದ್ರದನ ಅನ್ಕೊಂತಾರ. ಅಳಿಯಂದ್ರ ಬಾಳ ಪೆಟ್ಟು ಬಿತ್ತನ್ರಿ? ಆ ಪೆಟ್ರೆ ಮಾವರ? ಯಾ ಪೆಟ್ಟು ನನಗ್ ಬಿದ್ದಿಲ್ ಬಿಡ್ರಿ, ನಿಮಗೇನ್ರ ಬಿತ್ತನ್ರಿ? ಹೊಗ್ಗೋವನವನ ಇವನು ತಲಿಯಲ್ಲಿ ಬಿಡಿ, ಇದು ಹಲ್ಲು ಬಂಡಿ ಒಟ್ಟಗಾದ ಮೇಲೆ ಬಡದ್ರ ಜಲಂ ಹೋಗಿ ಜಲಂ ಬಂತು. ಇವಂಗ ನೋಡಿದ್ರ ಯಾ ಪೆಟ್ಟು ಬಿದ್ದಿಲ್ಲ ಅಂತಾನ. ಭಲೇ ಭಲೇ ಅಳಿ ಅಂದ್ರ ನಾನು ಒಟ್ಟು ವರಾನ ಪರೀಕ್ಷೆ ಮಾಡಿದ್ಯಾ. ಪರೀಕ್ಷೆ ರೇ? ಹ್ಞೂ ರೀ ಅಳಿ ಅಂದ್ರ, ಈಗೇನ್ರಿ ಸಣ್ಣ ವಯಸ್ಸಿನವ್ರಿಗೆ ಕಣ್ಣು ಕಾಣೋದಿಲ್ಲ, ಅದಕ್ಕ ಒಟ್ಟು ಪರೀಕ್ಷೆ ಮಾಡಿದ್ಯಾ ನಿಮ್ ಕಣ್ಣು ನಿಚ್ಚಳದಾವ ಇಲ್ಲ ಅಂತ. ಎಲ್ಲ ಇವನ ತಾನ ಕುಡ್ ಹಡ್ಸಿ ಮಗ ಅದಾನ, ನನ್ನ ಕಣ್ಣನ ಪರೀಕ್ಷೆ ಮಾಡ್ತಾನಂತ.
ಬಸಯ್ಯ, ಈ ಕುಡ್ಡನ್ ಕುಟ ಏನ್ ಮಾತು? ನಡಿ, ಹುಡುಗಿ ನೋಡಿ ನಮ್ದು ಬಂದಿದ್ ಕೆಲಸ ಮುಗಿಸ್ಕೊಂಡು ಹೋಗೋಣಂತ.
ಹತ್ತು ಕೊಡ್ಬೇಕು ಮಾವರ, ಹುಡುಗಿ ನೋಡೋಣ್ರಿ ಏನ? ಬರ್ರಿ ಹೇಳಿ ಅಂದ್ರ, ನಿಮ್ ಸಂಬಂಧ ನನ್ನ ಮಗಳನ್ನ ತಯಾರು ಮಾಡಿ ಕುಂದ್ರಸೇನಿ, ಬರ್ರಿ ನೋಡ್ ಬರ್ರಿ.
ಬಸಯ್ಯ, ಹುಡ್ಡಿ ಇಲ್ಪ ಹುಡುಗಿ ಘನ ಚಂದ ಐತಿ, ಮಾರಿ ಮೂಗ್ಲೆ. ರೀ, ನಮ್ಮ ಹುಡುಗಿನ ಯಾರ್ ನೋಡಕ್ ಬಂದ್ರು ಆಕಿ ಗುಕ್ಕತಾಳ ಅಂತ ಎದ್ದ ಹೊಕ್ಕಾರ. ಇವ್ರು ಏನ್ ಮಾಡ್ತಾರ ಏನ?
ಸುಮ್ನಿರು, ಚುಪ್.
ಅವ್ವಿ, ನಿನ್ನ ಹೆಸರು ಏನವ?
ಆಕಿ ಹೆಸರು ಕಲಾವತಿ ರೀ.
ಕಲಾವತಿ, ಭಾರಿ ಚಂದ ಐತಿವ ಹೆಸರು. ಅಂದಂಗ ಸಾಲಿ ಎಲ್ಲಿ ಮಠ ಕಲ್ತೀವ?
ನಮ್ಮೂರಾಗ ಬರೇ 7ನೇ ಮಠ ಇತ್ರೆ, ಅಷ್ಟ್ರ ಮಠ ಕಲ್ತಾಳ. ಮುಂದ ಬ್ಯಾರೆ ಊರಿಗೆ ಹೋಗೋದಿತ್ರೆ ಬ್ಯಾಡ್ ಬಿಡು ಅಂದ್ ಅಷ್ಟ ಕಲಿಸಿ ಬಿಡಿಸೇವ್ರಿ.
ಹೋಗ್ಲಿ ಬಿಡ್ರಿ, ಹೆಣ್ಮಕ್ಳು ಯಾ ಸಾಲಿ ಕಲ್ತು ಏನ್ ಮಾಡ್ಬೇಕಾಗೈತಿ? ಅಡ್ಗಿ ಏನೇನ್ ಮಾಡ್ತೀವ?
ಆಕಿ ಕೈಯೇನ್ ಅಡ್ಗಿ ಉಣ್ಬೇಕಂದ್ರ ಏಳೇಳು ಜನ್ಮದ್ದು ಪುಣ್ಯ ಮಾಡಿರ್ಬೇಕ್ರಿ. ರೊಟ್ಟಿ, ಚಪಾತಿ, ಅನ್ನ, ಸಾರು, ಪಲ್ಯವು ಬರವಂದು ರೀ. ಅದೆಂತ ರುಚಿ ಮಾಡ್ತಾಳಂದ್ರಿ. ಹೋಳ್ಗೆ ಪಾಳ್ಗೆ ಅನ್ಕರು ತುಟಿಲೇ ತಿನ್ಬೇಕ್ರಿ, ಅಷ್ಟು ಮೆತೋಗ ರೇಸ್ ಮ್ಯಾಗಿರ್ತಾವ.
ಎಲ್ಲ ಕುಡ್ಡ ಹಡ್ಸಿ ಮಗನ, ಮಗಳನ್ನ ಮಾತಾಡಕ ಬಿಡವಲ್ಲ.
ಈ ಕುಡ್ಡಾರಿ ಭಾಡೆ ಮಗಳನ್ನ ಮಾತಾಡಕ ಬಿಡವಲ್ಲ, ಬೋರೇ ಎಲ್ಲಾನು ತಾನ ಹೇಳ್ತಾನ. ಅವಿ, ಹೊಲಕ್ಕೂ ಹೊಕ್ಕಿವ? ಹೊಲದಾಗ ದುಡಿದು ರೂಢಿ ಐತನ?
ಏನ್ ಕೇಳ್ತೀರಿ ಅಮ್ಮಾರ, ಹೊಲಕ್ ಹೋದ್ಲಂದ್ರಿ ಹೊಲ ಈಡಾಗುದಿಲ್ಲ ಆಕಿಗೆ. ಯಾಡಾಳಿನ ಭಾರ್ಯವು ಒಬ್ಬಕ್ಕೆ ಮಾಡ್ತಾಳ್ರಿ ಆಕಿ.
ಅಲ್ರಿ, ನಾವ್ ಬಂದಿರೋದು ಹುಡುಗಿ ನೋಡಾಕ, ಹುಡುಗಿನ ಒಂದೀಟು ಮಾತಾಡ್ಸೇ ಕೊಡವಲ್ರಿ.
ಹೌದ್ರಿ ಮಾಮಾರ, ಹುಡುಗಿ ದನಿ ಹೆಂಗೈತಿ ಅಂತ ಕೇಳ್ಬೇಕಂತ ನಾವ್ ಅನ್ಕೊಂತೇವೆ, ನೀವು ಆಕಿನ ಮಾತಾಡಕ ಬಿಡವಲ್ರಿ. ಎಲ್ಲದಕ್ಕೂ ನೀವ ಉತ್ತರ ಹೇಳ್ತೀರಿ. ಅಯ್ಯ ಅಳಿ ಅಂದ್ರ ಅದಕ್ಕೆ ಯಾಕ ಇಷ್ಟು ಶುಟ್ಟಿ ಮಾಡ್ಕೊಂತೀರಿ? ನಮ್ಮ ಹುಡುಗಿ ಒಗ್ಗದಿ ಸೂಕ್ಷ್ಮ ಬೆಳೆದಾಳ್ರಿ, ಒಟ್ಟ ಯಾರೊಬ್ಬರು ಮುಂದ ಮಾತಾಡೋದೇ ಇಲ್ಲ, ಭಾರಿ ನಾಚಿಕೆ ಅಂತೇನ್ರಿ. ಆಕಿ ದೌಡ ಉತ್ತರ ಕೊಡೋದಿಲ್ರಿ, ಅದಕ್ಕೆ ಹಿಂಗಾಗಿ ನಾನ ನೀವು ಕೇಳೋದಕ್ಕೆಲ್ಲ ಉತ್ತರ ಕೊಟ್ನಿ.
ಅಲ್ರಿ, ಹೆಣ್ಮಕ್ಳಂದಿಂದ ನಾಚಿಗೆ ಎಲ್ಲಾರ್ಗಿ ಇರದ. ನೋಡಕ್ ಬಂದಾಗ ಯಾರ್ ಮಾತಾಡ್ಲಿಕ್ರ ಚಲೋ ಅನ್ಸಂಗಿಲ್ಲ. ನೀವ್ ಒಟ್ಟು ಸುಮ್ಮನೆ ಕುಂತ್ರ ಆ ಹುಡುಗಿ ಮಾತಾಡೇ ಮಾತಾಡ್ತಾಳ. ನಮ್ ಹುಡುಗಿಗೆ ವಯಸ್ಸು ಎಷ್ಟು ಅಂತ ಕೇಳಕಂತೀರ? ನಮ್ ಹುಡುಗಿಗೆ ಇನ್ನೂ ಅಂತ ಪರಿ ವಯಸ್ಸಾಗಿಲ್ಲ, ಇನ್ನೂ ಉಂಡಾಡ ವಯಸ್ಸು. ಈ ಶ್ರಾವಣ ಬಂತಂದ್ರ 20 ಶ್ರಾವಣ ಹೊಕ್ಕ ನೋಡ್ರಿ ಆಕಿ ಹುಟ್ಟಿ.
20 ಶ್ರಾವಣ ಅಂದ್ರ ಆಕಿಗೆ 20 ವರ್ಷ ಆತ. ಬರ್ರಿ ಡಾಕ್ಟರ್ ಸಾಹೇಬ್ರ. ಸರ, ಮುಂಜಾನೆ ನನ್ನ ಹೆಂಡತಿ ಒಂದ್ ಬುಟ್ಟಿ ರೊಟ್ಟಿ ಬಡದು ನೆಟ್ಟಗ ಇದ್ಲ. ಈಗ ಒಂದಿಟ್ಟು ಹೊತ್ಲಿಂತ್ರ ಹೊಟ್ ನೋವು ಅಂತ ಉಳ್ಳಾಡ ಕುಂತಾಳ್ರಿ ಸರ. ಸರ, ಏನಾಗೈತೆ ಅನ್ನೋದು ಒಟ್ಟು ಚಂದಗೆ ಚೆಕ್ ಮಾಡ್ರಿ. ಕೊರೆ ಕರೆನ ಹೊಟ್ ನೋವು ಐತೆ ಏನ್ ಹಂಗ ನಾಟಕ ಮಾಡು ಹೊಟ್ ನೋವು ಐತೆ? ಹೊಗ್ಗ ಅವನ ಮಂದಿ ಡಾಕ್ಟರ್ಗಳ್ನ ಹೆಂಗ್ ಹೆಂಗ್ ಬಳಸ್ಕೊಂತಾರ, ಯಪ್ಪ ಯಪ್ಪ ಹೇಳಕ್ ಆಗಂಗಿಲ್ಲ ಬಿಡು. ಗೌಡ್ರ, ಎಲ್ಲದಾರ್ರಿ ಪೇಷಂಟ್? ಬರ್ರಿ ಸರ, ಇಲ್ಲೇ ಅದಾಳ್ರಿ. ಇವಳು ಅವಳು ಇಲ್ಲೇ ಹೊಟ್ಟೆ ನೋವು ಅಂತ ಉಳ್ಳಾಡಕಂತಿದ್ಲು. ಒಂತ್ರಕೀಲ ಎಲ್ಲೋಗ್ಯಾಳ? ಲೇ ಮಿಂಡ್ರಿ ಮಗಳ, ಎಲ್ಲದಿ?
ಅಯ್ಯಯ್ಯೋ, ನಮ್ ಗೌಡ ಬಂದ ಬಿಟ್ಟ. ಆತ್ ಬಿಡು, ಒಳಗ್ ಬಂದು ನಾ ರೊಟ್ಟಿ ತಿನ್ನೋದ್ ನೋಡಿದ್ರ ಹೊಟ್ನು ಅಂತೇಳಿ ಉಳ್ಳಾಡಿದ್ದು ನಾಟಕ ಅಂತ ಗುರ್ತಕತಿ. ನೋಡಿದ್ರಲ್ಲ ವೀಕ್ಷಕರೇ, ಪಾಪ ಲಕ್ಷ್ಮಕ್ಕ ಮಗನ ಕನ್ನೆ ನೋಡಕ್ ಕಳಿಸಿ ಎಂತ ಪಜುತಿಗೆ ಈಡಾಗ್ಯಾಳ ಅಂತ. ವೀಕ್ಷಕರ, ಈ ಕತಿ ತುಂಬಾ ಚೆನ್ನಾಗಿ ಮೂಡಿ ಬಂದೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಕೈ ಮುಗಿತೇನಿ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ವಿಡಿಯೋಗಳು ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ನನ್ನ ಜೊತೆ ಹಂಚ್ಕೋರಿ ಸ್ನೇಹಿತರೆ. ಇದರಿಂದ ನನಗೆ ತುಂಬಾ ಖುಷಿ ಆಕೇತಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ, ಮರೀದಂಗ ಕಮೆಂಟ್ ಮಾಡ್ರಿ.